ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, TATA Ace Zip ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡು ಸಾವಿರದ ಹನ್ನೆರಡು ಸರ್.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆ?
ಹೌದು, ಇನ್ಸೂರೆನ್ಸ್ ರನ್ನಿಂಗ್ ಐತೆ, ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದೂವರೆ ಲಕ್ಷ ಏನೋ ಐತೆ.
Tyre condition?
ಚೆನ್ನಾಗಿದ್ದಾವೆ ಟೈರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜು ಟ್ವೆಂಟಿ ಫೈವ್ ಬರುತ್ತೆ ಸರ್.
ಜಿಪ್ಪಲ್ಲಿ ಯಾವ್ದು ಗಾಡಿ? ಜಿಪ್ಪಲ್ಲ ಅಷ್ಟೇ, B S three?
Tata, ಹ್ಞೂ, B S.
B S three twenty ಕೊಡ್ ಮೇಲೆ ಕೊಡ್ತದಲ್ಲ ಮೈಲೇಜು?
ಹೌದು ಹೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ sir.
B S three engine ಬರುತ್ತೆ. ಇಂಜಿನ್ ಕೆಲಸ ಏನಾದ್ರು ಹಾಕ್ಸಿ ಮಾಡಿದ್ಯಾನ ಗಾಡಿ?
ಇಲ್ಲ ಇಲ್ಲ.
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ?
ಹಾಫ್ ಇಂಜಿನ್ ಹಾಫ್ ಇಂಜಿನ್ ಕೆಲಸ ಮಾಡಿಸಿದ್ದೀವಿ.
ಇವಾಗ ಕಂಡೀಷನ್ ಚೆನ್ನಾಗೈತೆ?
ಹ್ಞೂ, ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಅದು Mysuru road sir, Nayandahalli.
Mysuru road?
Nayandahalli.
Nayandahalli.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಎಂಬತ್ತೆರಡು ಸಾವಿರ ಹೇಳ್ತಿದ್ದೀವಿ ಸರ್.
ಎಂಬತ್ತ?
ಎರಡು ಸಾವಿರ.
ಎಂಬತ್ತೆರಡು ಸಾವಿರ ಹೇಳ್ತೀವಿ.
ಹ್ಞೂ.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು ಮಾಡಲು, ಎರಡು ಸಾವಿರದ ಹನ್ನೆರಡು.
ಹನ್ ಹನ್ನೆರಡು. ಓನರು?
Single owner.
Documents ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ರನ್ನಿಂಗು.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗಿದೆ. ಸಣ್ಣ ಪುಟ್ಟ ಕೆಲಸ ಐತೆ, ಮಾಡ್ಕೊಬೇಕು ಅವ್ರು ತೊಗೊಂಡು.
ಸಣ್ಣ ಪುಟ್ಟ ಕೆಲಸ ಇದೆಯಾ?
ಹ್ಞೂ.
ಅದು ಮಾಡಿಸ್ಕೋಬೇಕು.
ಹ್ಞೂ.
ಇದು ಮೈಸೂರು ರೋಡ್ ನೈನ್.
ಹಾಂ, ಮೈಸೂರು ರೋಡ್, ನಾಯಂಡಹಳ್ಳಿ, ಬೆಂಗಳೂರು.
ರೇಟ್ ಎಷ್ಟು ಹೇಳಿದ್ರಿ, ಎಂಬತ್ತ?
ಎರಡು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ಎಂಬತ್ತು ಸಾವಿರ ಫೈನಲ್ ಆಗುತ್ತಾ?
ಹೌದು.
ಮಾಡಲ್ ಎಷ್ಟು ಅಂದ್ರೆ ಗಾಡಿ ಎರಡು ಸಾವಿರದ?
ಹನ್ನೆರಡು.
ಹನ್ನೆರಡು ಮಾಡಲು. Ownership?
Single owner. F C insurance running, C C condition.
Single owner ಗಾಡಿ. ಹ್ಞೂ ಹ್ಞೂ Okay okay ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.